ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಏನು ತುಮಕೂರು ನಗರದ ಅಮಾನಿಕೆರೆಯಲ್ಲಿ ಸ್ವದೇಶಿ ಮೇಳ ನಡೀತಾ ಇದೆ. ಈ ಸ್ವದೇಶಿ ಮೇಳದಲ್ಲಿ ಸಿದ್ಧಗಂಗೆ ಶ್ರೀಗಳಾದಂಥ ಸ್ವಾಮೀಜಿರವರು ಈಗಾಗಲೇ ಸಾಕಷ್ಟು ಮಳಿಗೆನ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ.
ಹಾಗೆ ಸ್ವದೇಶಿ ಮೇಳಕ್ಕೆ ಸ್ವಾಗತಿಸಿ ಬಂದಂತಹ ನಮ್ಮ ಸಿದ್ಧಗಂಗಾ ಮಹಾಸ್ವಾಮಿಗಳಾದಂತಹ ಸಿದ್ಧಗಂಗಾ ಮಹಾಸ್ವಾಮಿಗಳು ಈಗ ಆಗಮಿಸಿದ್ದಾರೆ, ನಮ್ಮ ವೇದಿಕೆಯ ಮುಂಭಾಗದಲ್ಲಿದ್ದಾರೆ, ಅವರಿಗೂ ಕೂಡ ಧನ್ಯವಾದ ಸಮರ್ಪಣೆ.
ಬನ್ನಿ, ಯಾವ್ಯಾವ ಮಳಿಗೆಯಲ್ಲಿ ಏನೇನು ನಮ್ಮ ಸ್ವದೇಶಿ ಇದನ್ನ ವಸ್ತುಗಳು ಮಾರಾಟ ಮಾಡ್ತೀರ ಅಂತ ಸ್ವಾಮಿಗಳನ್ನ ಮಾತಾಡ್ಸೋಣ. ಉದಯರೇ, ಏನು ಹೇಳ್ತೀರ?
ನಮ್ಮ ತುಮಕೂರಿನಲ್ಲಿ ಒಂದು 5-6 ದಿವಸಗಳ ಕಾಲ ಇವತ್ತು ಸ್ವದೇಶಿ ಮೇಳವನ್ನು ಇಲ್ಲಿ ಏರ್ಪಾಟು ಮಾಡಿದ್ದಾರೆ. ಸ್ವದೇಶಿ ಜಾಗರಣ ಮಂಚಿನ ಆಶ್ರಯದಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಕಡೆ ಈ ಮೇಳವನ್ನು ಆಯೋಜಿಸುವುದರ ಮೂಲಕ ಸ್ವದೇಶಿ ವಸ್ತುಗಳಿಗೆ ಮಹತ್ವವನ್ನು ಕೊಡುವಂತಹ, ಜನಗಳಲ್ಲಿ ಸ್ವದೇಶಿ ಬಗ್ಗೆ ಜಾಗೃತಿ ಮೂಡಿಸುವಂತಹ ಒಂದು ದೊಡ್ಡ ಕಾರ್ಯ ಈ ಮೇಳದ ಮೂಲಕ ಆಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಅತ್ಯಂತ ಆರೋಗ್ಯಪೂರ್ಣವಾದಂಥ ವಸ್ತುಗಳು ನಮ್ಮ ಪುರಾತನ ಕಾಲದಲ್ಲಿ ಹೇಗೆ ಬಳಸ್ತಾ ಇದ್ರೋ, ಯಾವುದೇ ರಾಸಾಯನಿಕ ವಸ್ತುಗಳಿಲ್ಲದೆ ನೈಸರ್ಗಿಕವಾಗಿ ಬಂದಂತಹ ಪದಾರ್ಥಗಳನ್ನು ಬಳಸಿ ಮಾಡುವಂತಹ ಅನೇಕ ವಸ್ತುಗಳು, ಪದಾರ್ಥಗಳ ಒಂದು ವ್ಯವಸ್ಥೆಯು ಇಲ್ಲಿ ನೋಡಿದಾಗ, ಮತ್ತು ಬಟ್ಟೆ ಬರೆಗಳು ಮತ್ತಿತರ ಅನೇಕ ವಸ್ತುಗಳೆಲ್ಲವೂ ಕೂಡ ಸ್ವದೇಶದಲ್ಲಿ ನಮ್ಮವರೇ ಕೈಯಿಂದ ತಯಾರು ಮಾಡಿದಂಥ ವಸ್ತುಗಳನ್ನೇ ಇಲ್ಲಿ ಈ ಮಳಿಗೆಗಳಲ್ಲಿ ವ್ಯವಸ್ಥೆ ಮಾಡಿರುವಂಥದ್ದು. ಅಂದರೆ ಇವತ್ತು ಆಧುನಿಕವಾಗಿ ಬೆಳೆದ ಹಾಗೆಲ್ಲ ಬೇರೆ ಬೇರೆ ವಸ್ತುಗಳಿಗೆ ಆಕರ್ಷಣೆಗಳಿಗೆ ಮನುಷ್ಯ ಒಳಗಾಗ್ತಾ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮತನವನ್ನು ಉಳಿಸ್ಕೊಳ್ಬೇಕು, ನಮ್ಮ ಭಾರತೀಯತೆಯನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಭಾವನೆ ಇಂಥ ಮೇಳಗಳಿಗೆ ಬಂದಾಗ ಸಹಜವಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮೂಡುತ್ತದೆ. ಇವತ್ತು ಸ್ವದೇಶ ಸ್ವರ್ಗ ಅಂತ ಹೇಳ್ತೀವಿ, ಹಾಗೆ ಸ್ವದೇಶಿ ವಸ್ತುಗಳು ಕೂಡ ನಮಗೆ ಸ್ವರ್ಗ ಸಮಾನ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂಥದ್ದು. ಅದಕ್ಕೆ ಇವತ್ತು ಪ್ರೋತ್ಸಾಹ ಬೇಕು, ಬೆಂಬಲ ಬೇಕು, ಇಂತಹ ಒಂದು ಅವಕಾಶಗಳು ಬೇಕಾಗಿದೆ. ಅಂಥ ಒಂದು ಅವಕಾಶವನ್ನು ಇವತ್ತು ಸ್ವದೇಶಿ ಮಂಚಿನ ಆಶ್ರಯದಲ್ಲಿ ನಮ್ಮ ತುಮಕೂರಿನ ಅಮಾನಿಕೆರೆಯ ಈ ಒಂದು ಗಾಜಿನ ಮೈದಾನದೊಳಗೆ, ಆವರಣದೊಳಗೆ ಇದನ್ನು ಏರ್ಪಾಟು ಮಾಡಿದ್ದಾರೆ. ಇದರ ಉದ್ಘಾಟನೆಗೆ ನಾನು ಬರಬೇಕಾಗಿತ್ತು ಅವತ್ತು, ಸ್ವಲ್ಪ ಆರೋಗ್ಯ ಸರಿ ಇಲ್ಲದಿದ್ದರಿಂದ ಅವತ್ತು ಉದ್ಘಾಟನೆಗೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ನಾಗರಾಜರವರು ಮತ್ತಿತರೆಲ್ಲರೂ ಕೂಡ ಇದರಲ್ಲಿ ಬರಬೇಕು ಅಂತೇಳಿ ಬಹಳಷ್ಟು ಒತ್ತಾಯ ಮಾಡಿದ್ರು. ಇದು ನಮಗೂ ಬರಬೇಕು ಅಂತ ಅಪೇಕ್ಷೆಯೂ ಇತ್ತು. ನಾಳೆ ಬರೋಣ ಅಂತಿದ್ದೆ, ನಾಳೆ ಶನಿವಾರ ಜನ ಜಾಸ್ತಿ ಇರ್ತಾರೆ ಅಂತೇಳಿ ಇವತ್ತೇ ಶುಕ್ರವಾರವೇ ಹೋಗ್ಬಿಟ್ರೆ ಒಳ್ಳೇದು. ಆದರೂ ಬಂದರೆ ಇವತ್ತು ಅಷ್ಟು ಜನ ಇದ್ದಾರೆ ಇಲ್ಲಿ. ಅಂದರೆ ಜನಗಳಲ್ಲಿ ಸ್ವದೇಶದ ಬಗ್ಗೆ, ಸ್ವದೇಶಿ ವಸ್ತುಗಳ ಬಗ್ಗೆ ಎಷ್ಟು ಒಲವಿದೆ ಅಂತ ನೋಡಿದಾಗ ಇಲ್ಲಿ ಒಳಗಡೆ ಓಡಾಡಿದಾಗಲೇ ಗೊತ್ತಾಗುವಂಥದ್ದು. ಜನಗಳು ಬಹಳ ಆಸಕ್ತಿಯಿಂದ, ಶ್ರದ್ಧೆಯಿಂದ ನೋಡ್ತಾರೆ ಮತ್ತು ಅಷ್ಟೇ ಪ್ರೀತಿಯಿಂದ ಕೊಂಡುಕೊಳ್ತಾ ಇದ್ದಾರೆ. ಅದು ಒಂದು ಪ್ರೋತ್ಸಾಹವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಮೆಚ್ಚಿಕೊಳ್ಬೇಕಾದಂತಹ ಒಂದು, ನಾವೆಲ್ಲ ಅಭಿಮಾನಿಸಬೇಕಾಗಿರುವಂಥ ಮತ್ತು ಅಭಿನಂದಿಸಬೇಕಾಗಿರುವಂಥ ಒಂದು ಕಾರ್ಯಕ್ರಮ ಈ ಸ್ವದೇಶಿ ಮೇಳ ಅಂತ ಹೇಳೋದಕ್ಕೆ ತುಂಬ ಸಂತೋಷವಾಗ್ತದೆ. ಜನಗಳು ಈ ಬಗ್ಗೆ ಒಲವನ್ನು ಬೆಳೆಸ್ಕೊಳ್ಬೇಕು, ಸ್ವದೇಶಿ ವಸ್ತುಗಳನ್ನು ಬಳಸುವಂಥ ಪ್ರಯತ್ನವನ್ನು ಮಾಡಬೇಕು. ವಿದೇಶಿ ವಸ್ತುಗಳಿಗೆ ಅಷ್ಟು ಅಪೇಕ್ಷೆಯನ್ನು ವ್ಯಕ್ತ ಮಾಡದೆ ಸ್ವದೇಶಿ ವಸ್ತುಗಳನ್ನೇ ಕೊಂಡು ಸ್ವದೇಶಿ ಜನಗಳನ್ನೇ ಪ್ರೋತ್ಸಾಹ ಮಾಡುವಂತಹ ರೀತಿಯಲ್ಲಿ ನಮ್ಮ ಜನಗಳು ಆ ಒಂದು ರೀತಿಯಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳಿ ಅಂತ ಆಶಿಸ್ತಾ ಈ ಸ್ವದೇಶಿ ಮೇಳ ಯಶಸ್ವಿಯಾಗಿದೆ. ನಿಜವಾಗ್ಲೂ ಇಲ್ಲಿ ನೋಡಿದಾಗ ಇದು ಯಶಸ್ವಿಯಾಗಿದೆ ಅನ್ನೋದ್ರಲ್ಲಿ ಯಾವ ಅನುಮಾನವೇ ಇಲ್ಲ. ಅಷ್ಟು ಸಂಖ್ಯೆಯಲ್ಲಿ ಜನಗಳು ಬಂದಿದ್ದಾರೆ ಮತ್ತು ನೂರಾರು ಮಳಿಗೆಗಳು ಇಲ್ಲಿ ಬಂದಿರುವಂಥದ್ದು. ದೂರ ದೂರದ ಜಿಲ್ಲೆಗಳಿಂದ, ಅಸ್ಸಾಂನಿಂದಲೂ ಕೂಡ ಇಲ್ಲಿ ಬಂದಿದ್ದಾರೆ. ಅಸ್ಸಾಂನ ಕರಕುಶಲ ವಸ್ತುಗಳು ಕೂಡ ಇಲ್ಲಿ ಬಂದಿರುವಂತಹವರು, ಹಾಗೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ನಮ್ಮ ಅನೇಕ ಜಿಲ್ಲೆಗಳಿಂದ ಬಂದಿರುವಂತಹ ಅನೇಕ ಮಳಿಗೆಗಳನ್ನು ಇಲ್ಲಿ ಭಾಗವಹಿಸಿದ್ದಾರೆ. ಅವೆಲ್ಲಕ್ಕೂ ಕೂಡ ಜನಗಳು ಕೊಂಡು ಪ್ರೋತ್ಸಾಹ ಮಾಡುವಂಥ ಕೆಲಸವನ್ನು ಮಾಡಲಿ. ಇಂಥ ಮೇಳಗಳು ಮೇಲಿಂದ ಮೇಲೆ ನಡೆದಾಗ ಜನಗಳಿಗೂ ಕೂಡ ಆ ಬಗ್ಗೆ ತಿಳುವಳಿಕೆ ಉಂಟಾಗ್ತದೆ. ಮತ್ತು ವಸ್ತುಗಳನ್ನು ತಯಾರು ಮಾಡಿದಂಥ ಅವ್ರಿಗೂ ಒಂದು ವೇದಿಕೆ ನೋಡ್ಕೊಳ್ಳೋ ಉಂಟಾಗಿ ಅವರಿಗೆ ಮುಂದೆ ಇಂತಹ ಕಾರ್ಯಗಳನ್ನು ಮಾಡೋದಕ್ಕೆ ಅದು ಪ್ರೋತ್ಸಾಹವನ್ನು ತೊಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಈ ಸ್ವದೇಶಿ ಮೇಳಕ್ಕೆ ನಾನು ಶುಭವನ್ನು ಕೋರ್ತೇನೆ.